ಅಧಿಕಾರ ಅನ್ನೋದು ಎಲ್ರಿಗೂ ಬೇಕಾಗಿದೆ, ಯಾರೂ ಸನ್ಯಾಸಿಗಳಲ್ಲ. Nisha yogeshwarಗೆ ಭವಿಷ್ಯದಲ್ಲಿ ಅತಿ ದೊಡ್ಡ ರಾಜಕಾರಣಿ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಜನಸೇವೆ ಮಾಡಬೇಕಂತ ಆಸೆ ಇದೆಯಾ?
Nisha yogeshwar ಇವತ್ತೇನಿದ್ದಾಳೆ ಅದು ಯಾವಾಗಲೂ ಸದಾ ಇರ್ತಾಳೆ. ನಾನು ಜನರ ಮಧ್ಯದಲ್ಲೇ ಇರ್ತೀನಿ. ಯಾವ ಮಟ್ಟಕ್ಕೆ ಹೋದ್ರೂ ಇಲ್ಲ ಹೋಗದೆ ಹೋದ್ರೂ ಅದು ನಾನು ಜನರ ಜೊತೆಲೇ ಇರ್ತೀನಿ. ಅದು ನನಗೆ ಅದು ನನಗೆ ತುಂಬ ಇಷ್ಟವಾದ ವಿಷಯ. ಅದು ಬಿಟ್ಟು ನನಗೆ ಆ ಮಟ್ಟಕ್ಕೆ ಬೆಳಿಬೇಕು, ಈ ಮಟ್ಟಕ್ಕೆ ಆಕಾಶನೇ ಮುಟ್ಟಬೇಕು ಅಂತ ಆ ಥರ ಆಸೆಗಳು.
ನಾನು ಹೇಳ್ತೀನಿ, ಕಾಂಗ್ರೆಸ್ನಿಂದ ತಾವು ಚುನಾವಣಾ ರಾಜಕೀಯ ಮಾಡಬೇಕು, ಎಲೆಕ್ಷನ್ ನಿಲ್ಲಬೇಕು, ಎಮ್ ಎಲ್ ಎನೋ ಎಂ ಪಿನೇ ಅಂತ ಆ ಥರ ಏನಾದರೂ ಆಕಾಂಕ್ಷೆಗಳಿದೆಯಾ?
ನನ್ಗೆ ಆಕಾಂಕ್ಷೆಗಳು ಒಂದೇ ಇರೋದು, ನನಗೆ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ನಾನು ದೇಶ ಸೇವೆ ಮಾಡಬೇಕು ಅಂತ.
ಈಗ ದೇಶ ಸೇವೆ, ಜನಸೇವೆ ಮಾಡಲಿಕ್ಕೆ ರಾಜಕೀಯ ಅಧಿಕಾರ ಸಿಕ್ಕಿದ್ರೆ ಸುಲಭ ಅನ್ನೋದು ನಿಮಗೆ ಗೊತ್ತು, ಹೌದಲ್ವಾ? ಹಾಗಾಗಿ ರಾಜಕೀಯ ಅಧಿಕಾರಕ್ಕಾಗಿ ತಾವು ಏನಾದರೂ ಮುಂದೆ ಆ ಪ್ರಯತ್ನವನ್ನು ಮಾಡ್ತೀರಾ?
ಮಾಡ್ತೀನಿ. ಆದರೆ ಅದು ಅದರ ನಿರ್ಧಾರ ನನಗೆ ಅನ್ಸುತ್ತೆ ಜನರ ಕೈಯಲ್ಲೇ ಜಾಸ್ತಿ ಇದೆ.
ನೀವು ಕಾಂಗ್ರೆಸ್ ಪಕ್ಷ ಸೇರುವ ಮುನ್ನ ಡಿ ಕೆ ಬ್ರದರ್ಸ್ ಜೊತೆ ಏನೆಲ್ಲ ಮಾತುಕತೆ ನಡೆಸಿದ್ರೆ, ಏನು ಡಿಮ್ಯಾಂಡ್ ಮಾಡಿದ್ರೆ ಅವರಿಗೆ?
ನಂದೇನು ಡಿಮ್ಯಾಂಡ್ಸ್ ಇಲ್ಲ, ನನ್ನ ಹತ್ರ ಏನು ನಿರೀಕ್ಷೆ ಇಲ್ಲ. ನನಗೆ ಒಂದು ಜನರ ಮಧ್ಯದಲ್ಲಿ ಹೋರಾಟ ಮಾಡಿ ಕೆಲಸ ಮಾಡೋಕ್ಕೆ ಅವಕಾಶ ಬೇಕು ಅಷ್ಟೆ.
ಇದು ಎಲ್ಲ ಒಂದು ಕಡೆ ಸಿ ಪಿ yogeshwar ಅವರೇ ತಮ್ಮ ಮಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕಳಿಸ್ಕೊಡ್ತಿದ್ದಾರಾ, ಆ ಥರದ ಒಂದು ಸ್ಟ್ರಾಟಜಿ, ತಂತ್ರಗಾರಿಕೆ, ಡ್ರಾಮಾ ನಡೀತಿದೆಯಾ ಅಂತೇಳಿ ಒಂದು ಚರ್ಚೆ ಆರಂಭ ಆಗಿದೆ.
ಇದ್ರ ಬಗ್ಗೆ ಅವ್ರನ್ನೇ ಕೇಳಬೇಕು, ಯಾಕಂದ್ರೆ ಅವರ ಆಲೋಚನೆಗಳ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ.
ನೀವು ಸಿ ಪಿ yogeshwar ಮತ್ತು ನೀವು ಒಳ ಒಪ್ಪಂದ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾ ಇದ್ದೀರಾ ಅನ್ನೋ ಒಂದು ಮಾತಿದೆ, ನಿಜನಾ?
ಸುಳ್ಳು ಸುಳ್ಳು.
ಇಂಟರ್ನಲ್ ನಿಮ್ದೇನಾದ್ರು ಫ್ಯಾಮಿಲಿ ಇದು ಪಾಲಿಟಿಕ್ಸ್ ಅಥವಾ ಒಂದು ಸ್ಟ್ರಾಟಜಿನಾ?
ಅದು ನೀವು ಅವ್ರನ್ನೇ ಕೇಳಬೇಕು. ನನ್ನ ಕಡೆಯಿಂದ ನನಗೇನು ಪ್ರೊಫೆಷನಲ್ ಕರೆಕ್ಟ್ ಅಂತ ಅನಿಸ್ತು, ನನ್ಗೆ ಯಾವ ಜಾಗದಲ್ಲಿ ನಾನು ಒಳ್ಳೆ ಥರ ಕೆಲಸ ಮಾಡಬಹುದು ಅಂತ ಅನಿಸ್ತು, ಅದನ್ನು ನಾನು ಆಯ್ಕೆ ಮಾಡಿಕೊಂಡೆ.
ಒಂದು ಬಿಜೆಪಿ ವೇದಿಕೆಯಲ್ಲಿ yogeshwar ಭಾಷಣವನ್ನು ಮಾಡ್ತಾರೆ, ಮತ್ತೊಂದು ವೇದಿಕೆಯಲ್ಲಿ ಅವರ ಪುತ್ರಿ ಕಾಂಗ್ರೆಸ್ ನಾಯಕಿಯ ಮಗಳು ಕಾಂಗ್ರೆಸ್ನ ಪರವಾಗಿ ಭಾಷಣವನ್ನು ಮಾಡ್ತಾರೆ. ಇನ್ನ
ಅದು ನಾನು ಪಾರ್ಟಿ ಜಾಯ್ನ್ ಆದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ನಾನು ಹೇಳಕ್ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡವರಾದ್ಮೇಲೆ ತಂದೆ ತಾಯಿ ಮಕ್ಕಳು ಎಲ್ಲ ಬೇರೆ ಬೇರೆ ಆಲೋಚನೆ, ಅವ್ರು ಬೇರೆ ಬೇರೆದೇ ಅವ್ರದ್ದು ಮೈಂಡ್ ಸೆಟ್ಸ್ ಇರುತ್ತೆ, ಅವರು ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಬೆಳೀತಾರೆ. ಇವತ್ತು ಮಕ್ಳಿಗೆ ಆ ಥರ ಏನು ಫೋರ್ಸ್ಡ್ ಎನ್ವೈರ್ಮೆಂಟ್ ಇಲ್ಲ, ನೀವು ನಿಮ್ಮ ತಂದೆ ಹೇಳಿದ್ರೆ ನೀವು ಅಲ್ಲೇನೆ ಕೆಲಸ ಮಾಡಬೇಕು ಅಂತ. ಅದೇ ನನ್ನ ಫ್ಯಾಮಿಲಿಲೂ ಕೂಡ ಅವ್ರ ಸಪೋರ್ಟ್ ಇದೆ, ಆದರೆ ಆ ಥರ ಏನು ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ ನಂಗೆ ಆ ಸ್ವತಂತ್ರ ಕೊಟ್ಟಿದ್ದಾರೆ.
nisha yogeshwar ಯಾವತ್ತಾದ್ರೂ ಒಂದಿನ ಚನ್ನಪಟ್ಟಣದ ಶಾಸಕಿ ಯಾಕಾಗಬಾರ್ದು?
ಅದನ್ನ ಜನ ಜನನ್ ಕೇಳಬೇಕು, ಜನರಿಗೆ ಏನು ಅನ್ಸುತ್ತೆ ಅದು ಅಂತ.
Nisha yogeshwarಗೆ ಆ ಥರದೊಂದು ಆಕಾಂಕ್ಷೆ ಇದೆ
ಅದು ಜನರಿಗೆ ಬಿಡ್ತೀನಿ ನಾನು. ಅವ್ರನ್ನ ಕರ್ಕೊಂಡು
ಅಲ್ಲ? ಈಗ ನೀವು ಇಷ್ಟಪಟ್ಟಿರ್ತಾನೆ, ನೀವು ಎಲೆಕ್ಷನ್ ಇದ್ರೆ ಜನ ಓಟ್ ಹಾಕೋದಲ್ವಾ, ಜನರಿಗೆ ಬಿಟ್ರಿ ಅಂತ ಹೇಳಿದ್ರೆ
ಎಲೆಕ್ಷನ್ ಇಲ್ಲಕ್ಕೆ ಜನ ಒಗ್ಬೇಕಲ್ಲ, ಜನ ಹೇಳಿದ್ರೆ ನಿಲ್ಲಿ ಅಂತ ನಿಲ್ತೀನಿ.
ನೀವೀಗ ಕಾಂಗ್ರೆಸ್ ಪಾರ್ಟಿಗೆ ಸೇರೋದು, ಕಾಂಗ್ರೆಸ್ ನಾಯಕರು ಸೀಟ್ ಕೊಡಬೇಕು, ಜನ ಅಲ್ಲ.
ಇಲ್ಲ, ಜನರ್ ಜನರಿಗೆ ಯಾವಾಗ ಇಷ್ಟ ಆಗುತ್ತೋ ಯಾರಾದ್ರೂ ಅವಾಗ್ಲೇ ಅದು ಪಾರ್ಟಿ ನೋಡಿ ರೆಕಗ್ನೈಸ್ ಮಾಡಿ ಅವ್ರಿಗೆ ಸೀಟ್ ಕೊಡೋದು. ಜನರ ಸಪೋರ್ಟ್ ಇಲ್ಲದೆ ಯಾವ ಪಾರ್ಟಿನೂ ಯಾರಿಗೂ ಸೀಟ್ ಕೊಡೋಕ್ಕಾಗಲ್ಲ.
ಅಂದ್ರೆ ಮುಂದೊಂದಿನ ನಿಮಗೆ ಜನರ ಸಪೋರ್ಟ್ ಇದ್ರೆ ತಾವು ಸಕ್ರಿಯ ರಾಜಕಾರಣ, ಚುನಾವಣಾ ರಾಜಕೀಯಕ್ಕೂ ಬರಲಿಕ್ಕೂ ತಯಾರಿದ್ದೀರಾ?
ನಂಗೆ ಜನರ ಸಪೋರ್ಟ್ ಇದೆ, ಅದಕ್ಕೆ ನಾನು ನಿಮ್ಮ ಮುಂದೆ ನಿಂತಿರೋದು.
Yes madam. ಜೊತೆಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್, ಕಾಂಗ್ರೆಸ್ನ ಅಭ್ಯರ್ಥಿ ನೀವು ಸೇರ್ತಿರ್ತಕ್ಕಂಥ ಕಾಂಗ್ರೆಸ್ ಡಿ ಕೆ ಸುರೇಶ್ ಅವರು. ಡಿ ಕೆ ಸುರೇಶ್ ಅವರು ನೀವು ಕಾಂಗ್ರೆಸ್ನ ಸೇರೋದ್ರಿಂದ ಡಿ ಕೆ ಸುರೇಶ್ ಅವರು ಯಾಕೆ ಗೆಲ್ಲಬೇಕು?
ಜನ ಯಾರನ್ನ ಆಯ್ಕೆ ಮಾಡ್ತಾರೋ ಅವರೇ ಗೆಲ್ಲೋದು. ಇದು ಪ್ರಜಾಪ್ರಭುತ್ವ, ಜನರ ಕೈಲಿ ಎಲ್ಲ ಶಕ್ತಿ ಇದೆ. ಅವರ ಮತದಲ್ಲಿ ಒಂದೊಂದು ಮತನೂ ಕೌಂಟ್ ಆಗುತ್ತೆ. ನಾನು ಇದೇ ಹೇಳಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲರೂ ತುಂಬಾ ಯೋಚನೆ ಮಾಡ್ತೀರಾ ನಮ್ಮ ಸಮಾಜ ಮುಂದೆ ಬೆಳಿಬೇಕು, ನಮ್ಮ ದೇಶ ಮುಂದೆ ಬೆಳಿಬೇಕು ಅಂತ. ಆದ್ರೆ ಮತ ದಾನ ಮಾಡಬೇಕಾದ್ರೆ ಎಷ್ಟು ಜನ ಹೋಗಲ್ಲ ವೋಟ್ ಮಾಡೋಕ್ಕೆ. ದಯವಿಟ್ಟು ಎಲ್ಲರೂ ಹೋಗಿ ವೋಟ್ ಮಾಡಿ. ತುಂಬಾ ಇಂಪಾರ್ಟೆಂಟ್ ಡಿಸಿಷನ್ನು, ನಿಮ್ಮ ಕಾಂಟ್ರಿಬ್ಯೂಷನ್ ತುಂಬಾ ಮುಖ್ಯ ಇದರಲ್ಲಿ.
ನಾನು ಹೇಳ್ತೀನಿ, ಡಿ ಕೆ ಸುರೇಶ್ ಅವರಿಗೆ ವೋಟ್ ಮಾಡಿ ಅಂತ ಕೇಳ್ಕೊತಿದ್ದೀರಾ?
ಇಲ್ಲ, ನಾನು ಸದ್ಯಕ್ಕೆ ಏನಕ್ಕೂ ಹಂಗೆ ಕೇಳ್ಕೊಳಕ್ ಆಗಲ್ಲ, because ನಾನು ಆ ಕಾಂಗ್ರೆಸ್ ಪಾರ್ಟಿಲಿ ಸದ್ಯಕ್ಕೆ ಇನ್ನೂ ಜಾಯ್ನ್ ಆಗಿಲ್ಲ.
ಮೇ ಬಿ ಯಾವಾಗ ಜಾಯಿನ್ ಆಗ್ಬೋದು?
ಅದು ಅವ್ರನ್ನೇ ಕೇಳಬೇಕು ನೀವು.
ಆಯ್ತು, ಓಕೆ, ಜಾಯಿನ್ ಆದ್ರಿ ಅಂತ ಇಟ್ಕೊಳ್ಳಿ. ಡಿ ಕೆ ಸುರೇಶ್ ಅವರಿಗೆ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತ? ಯಾಕಂದ್ರೆ ನಿಮ್ಮನ್ನ ವೇದಿಕೆ ಕರ್ಸೇ ಕರೆಸ್ತಾರೆ, ಯಾಕೆ ಓಟ್ ಹಾಕ್ಬೇಕು, ಯಾಕೆ ಅವ್ರನ್ನೇ ಗೆಲ್ಲಿಸ್ಬೇಕಂತ ನೀವು ಜನರಲ್ ಕೇಳ್ತೀರಾ?
ಇದು ನಾನು ಜಾಯ್ನ್ ಆದಾಗ ಹೇಳ್ತೀನಿ ನಿಮಗೆ.
It's very clever. ನಿಮಗೆ ಕಾಂಗ್ರೆಸ್ ಈಗ ನೀವು ಚೂಸ್ ಮಾಡ್ಕೊಂಡೆ ನನಗೆ ಇಷ್ಟ ಆಯಿತು ಅಂತ ಹೇಳಿದ್ರಿ. ಡಾಕ್ಟರ್ ಮಂಜುನಾಥ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಯಾರ್ಯಾರು ಅಭ್ಯರ್ಥಿಗಳು ನಿಂತಿದ್ದಾರೆ ಎಲ್ಲರೂ ತುಂಬಾ ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಅವರವರ ಕ್ಷೇತ್ರದಲ್ಲಿ, ಆಮೇಲೆ ಸರ್ವಿಸಲ್ಲಿ ಎಲ್ಲ ಒಂದರಲ್ಲೂ ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್. ಆದರೆ ಜನರ ನಿರ್ಧಾರ ಏನು ಅಂತ ಅಂದ್ರೆ ಅವ್ರಿಗೆ ಯಾರಿಂದ ಅನುಕೂಲ ಆಗುತ್ತೆ ಅಂತ ಅವ್ರು ಡಿಸೈಡ್ ಮಾಡಬೇಕು.
ನಿಮ್ಮ ಪ್ರಕಾರ, ನಿಮ್ಮ ನಾಲೆಡ್ಜ್ ಪ್ರಕಾರ ಜನರ ಡಿಸಿಷನ್ ಯಾರ ಪರವಾಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ?
ಜನರನ್ನ ನಾವು ಅಷ್ಟು ಸುಲಭವಾಗಿ ತಗೊಳಕ್ಕಾಗಲ್ಲ. ಅವ್ರ ಡಿಸಿಷನ್ ಯಾವತ್ತೂ ನೀವು ಓಟ್ ಆದ್ಮೇಲೆ ಗೊತ್ತಾಗುತ್ತೆ ಹೊರತು ಅದಕ್ಕಿಂತ ಮುಂಚೆ ನೀವು ಇಲ್ಲಿ ಕುತ್ಕೊಂಡು ಅದ್ರ ಬಗ್ಗೆ ಟಿಪ್ಪಣಿ ಕೊಡೋಕ್ಕಾಗಲ್ಲ.
nisha yogeshwar ಅವರು ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ಒಂದ್ ಕಡೆ ಸೇರ್ಕೊಂಡ ತಕ್ಷಣ ಮುಂದಿನ ದಿನಗಳಲ್ಲಿ ಇದು ಎಲ್ಲ ಒಂದ್ ಕಡೆ ಫ್ಯಾಮಿಲಿ ರಿಫ್ಟ್ ಆಗಲ್ವಾ? ಅವರು ಬಿಜೆಪಿಲಿದ್ರು, ಅವ್ರಿಗೊಂದು ಸವಾಲು, ಸ್ವಂತ ಮಗಳೇ, ಅವ್ರ ಸ್ವಂತ ಮಗಳನ್ನು ಕೂಡ ತಮ್ಮ ಮನೆಯಲ್ಲಿ ತಮ್ಮ ಪಕ್ಷದಲ್ಲಿ ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ತಾರೆ, ಮಾಧ್ಯಮ ಪ್ರಶ್ನೆ ಮಾಡುತ್ತೆ, ಜನ ಪ್ರಶ್ನೆ ಮಾಡ್ತಾರೆ, ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಾರೆ, ಸ್ವತಃ ಅವರ ಆತ್ಮಸಾಕ್ಷಿ ಕೂಡ ಪ್ರಶ್ನೆ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ನೀವು ಏನು ಉತ್ತರ ಕೊಡಕ್ಕೆ ಇಷ್ಟಪಡ್ತೀರಾ?
ನನಗೆ ಪರ್ಸನಲ್ ಲೈಫ್ ಮತ್ತೆ ಪ್ರೊಫೆಷನಲ್ ಲೈಫ್ ಮೇಂಟೈನ್ ಮಾಡೋ ಅರ್ಹತೆ ಇದೆ.
ಅಂದ್ರೆ ಇದು ಸಿ ಪಿ ಯೋಗೇಶ್ವರ್ ಮತ್ತು ನಿಕಾ nisha yogeshwar ಸೇರ್ಕೊಂಡು ಮಾಡ್ತಿರ್ತಕ್ಕಂಥ ಡ್ರಾಮಾ ಅಲ್ಲ,
ಅಲ್ಲ
ಇದು ಹೊಸ ಸಿನಿಮಾ ಅಂತೀರಾ?
ಅಲ್ಲ,
ಮತ್ತೇನು?
ಇದು ವಾಸ್ತವಿಕ.
Yes madam, all the best madam. ಇದು ನಿಶಾ ಯೋಗೇಶ್ವರರ ಅಭಿಪ್ರಾಯಗಳು. ಎಲ್ಲೂ ಕೂಡ ಅವರು ತಾವು ರಾಜಕೀಯಕ್ಕೆ ಬರೋ ವಿಚಾರವನ್ನು ಮುಕ್ತವಾಗಿ ಹೇಳಿದ್ದಾರೆ. ಜನರ ಮೇಲೆ ಬಿಡ್ತೀನಿ, ಜನರ ಅಭಿಪ್ರಾಯದ ಮೇಲೆ ಎಲ್ಲವೂ ನಿಂತಿದ್ದೆ ಅನ್ನೋ ಮುಖಾಂತರ ಮುಂದೊಂದಿನ ನಾನು ಕೂಡ ಸಕ್ರಿಯ ರಾಜಕಾರಣ ಇರ್ತೀನಿ, ಜನ ಒಪ್ಪಿದ್ರೆ ರಾಜಕೀಯವನ್ನು ಮಾಡ್ತೀನಿ ಅನ್ನೋ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋ ಮುಖಾಂತರ ಸ್ವತಃ ಸಿ ಪಿ ಯೋಗೇಶ್ವರರಿಗೆ ಶಾಕನ್ನು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಕ್ಯಾಮ್ರಾ ಪರ್ಸನ್ ಗುಣಶೇಖರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.